Shakti Astra Newsಗೆ ಸ್ವಾಗತ. ನಾನು ಭುವನೇಶ್ವರಿ.
ಪ್ರತಿ ವರ್ಷದಂತೆ ಆ ಭಾಗದ ಫಲಾನುಭವಿಗಳು ಆ ಬೃಹತ್ ಆರೋಗ್ಯ ತಪಾಸಣೆ ಮತ್ತು ಜೊತೆಗೆ ಚಿಕಿತ್ಸಾ ಶಿಬಿರದಲ್ಲಿ ಪಾಲ್ಗೊಳ್ಳುವುದರೊಂದಿಗೆ ಅರ್ಥಪೂರ್ಣ ಕಾರ್ಯಕ್ರಮ ರೂವಾರಿಯಾದ ಮಾದರಿ ವ್ಯಕ್ತಿಗೆ ನೂರು ಕಾಲ ಬಾಳಿ ಎಂದು ಹರಸಿ ಆಶೀರ್ವದಿಸುತ್ತಿದ್ದರು. ಆ ವ್ಯಕ್ತಿ ಬೇರಾರೂ ಅಲ್ಲ, ದಾಸರಹಳ್ಳಿ ಕ್ಷೇತ್ರದ ಧೀಮಂತ ನಾಯಕ, ಕೆಬಿಸಿ ಟ್ರಸ್ಟ್ ಸಂಸ್ಥಾಪಕ ಅಧ್ಯಕ್ಷರಾದ ಕೆಸಿ ಅಶೋಕ್ ರವರು. ಹೌದು, ದಾಸರಹಳ್ಳಿ ಕ್ಷೇತ್ರದ ಕಮ್ಮಗೊಂಡನಹಳ್ಳಿಯ ಕೆಬಿಸಿ ಟ್ರಸ್ಟ್ ಅಶೋಕ್ ವಿದ್ಯಾಸಂಸ್ಥೆ ಗ್ರೂಪಿನಿಂದ ಪ್ರತಿ ವರ್ಷದಂತೆ ಈ ಬಾರಿಯೂ ಮಹಾತ್ಮ ಗಾಂಧಿ ಜಯಂತಿಯನ್ನು ವಿಶೇಷವಾಗಿ ಆಚರಿಸಲಾಯಿತು. ದಿನದ ವಿಶೇಷವೇನೆಂದರೆ ಕೆಸಿ ಅಶೋಕ್ ರವರ ಹುಟ್ಟುಹಬ್ಬವೂ ಅಂದೇ. ಆದ್ದರಿಂದ ನಾಡಿನ ಗಣ್ಯರು, ಅಭಿಮಾನಿಗಳು, ಹಿತೈಷಿಗಳು ಆಗಮಿಸಿ ಶುಭ ಕೋರಿದರು. ಬೃಹತ್ ಆರೋಗ್ಯ ಶಿಬಿರವನ್ನು ಏರ್ಪಡಿಸಲಾಗಿತ್ತು. ಆ ಭಾಗದಲ್ಲಿ ನೂರಾರು ಫಲಾನುಭವಿಗಳು ಆಗಮಿಸಿ ಪ್ರಯೋಜನ ಪಡೆದುಕೊಂಡರು.
ವೇದಿಕೆಯ ಮೇಲೆ ಉಪಸ್ಥಿತರಿರುವಂತಹ ಎಲ್ಲ ಗಣ್ಯಾದಿ ಗಣ್ಯರು ದೀಪವನ್ನ ಬೆಳಗುವ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ. ಅಂದ್ರೆ ಮತ್ತಷ್ಟು ಆ ಭಗವಂತ ಅವ್ರಿಗಿನ್ನೂ ಶಕ್ತಿ ಕೊಡ್ಲಿ, ಇಂಥ ನೂರಾರು ಸಮಾಜ ಸೇವೆ ಕಾರ್ಯಗಳನ್ನ ಮಾಡುವ ಆ ಭಗವಂತ ಶಕ್ತಿ ಕೊಡ್ಲಿ ಅಂತ ನಾನು ಪ್ರಾರ್ಥನೆಯನ್ನ ಮಾಡ್ತಿದ್ದೀನಿ. ಈಗ ನಮ್ಮ ಡಿಆರ್ ಅಕಾಡೆಮಿಯ ಗೌರವಾನ್ವಿತ ನಿರ್ದೇಶಕರಾಗಿರ್ತಕ್ಕಂಥ ಚಾರಿ ಸರ್ ಅವರಿಗೆ ಒಂದು
ಮಹಾತ್ಮ.
Wrong answer.
Please raise your hands. Father of nation.
ರಾಷ್ಟ್ರಪಿತ.
Father of nation, correct answer.
It gives me great pleasure to wish you all and Shri Ashok and his group of institutions for organizing such a great event. These kind of activities, we are very proud to get associated from Ramaiah Hospitals to give this help to the needy at the community level. So ಈ ಸಂಸ್ಥೆಯಿಂದ ನಮಗೆ ಬಹಳ ಖುಷಿ ಆಗುತ್ತೆ ಈ ತರ ಪಾರ್ಟಿಸಿಪೇಟ್ ಮಾಡಲಿಕ್ಕೆ. ಸೊ ಶ್ರೀಮಾನ್ ಅಶೋಕ್ ಅವರು ಮತ್ತೆ ಅವರ ಸಹೋದ್ಯೋಗಿಗಳ ಜೊತೆ ಇದು ಮಾಡಿದ್ರೆ ಬಹಳ ಸಂತೋಷ ಆಗುತ್ತೆ. And we are thankful for you for organizing such an event. Ramaiah Hospital is always geared up to take part in such activities, and we would support anybody doing such kind of activities. And I would take this opportunity on behalf of the institution to congratulate Mr. Ashok and his team who have gathered here to conduct such a noble cause on such an occasion of Gandhi Jayanti. Thank you all. It also gives me great pleasure to wish Shri Ashok on his birthday to have a very, very long and healthy life. And it's a great thing that he's doing this event on the occasion of his birthday.
ಶುಭಾಶಯಗಳು. ಕೆಬಿಸಿ ಟ್ರಸ್ಟ್ನ 29ನೇ ವರ್ಷದ 1992ರಲ್ಲಿ ಪ್ರಾರಂಭವಾಗಿ ಇಲ್ಲಿವರೆಗೂ ನಾವು ಒಂದು ಒಳ್ಳೆಯ ಕಾರ್ಯವನ್ನು ನಡೆಸ್ಕೊಳ್ಬೇಕು ಅಂತ ಕಮ್ಮಗೊಂಡಳ್ಳಿ ಪಂಚಾಯತ್ ಚಿಕ್ಕಮನಿಯಪ್ಪನವರ ಹೆಸರಿನಲ್ಲಿ ಕಾರ್ಯಕ್ರಮ ಮಾಡ್ಕೊಂಡು ಬಂದಿದ್ದೀವಿ. ಅದಕ್ಕೆಲ್ಲ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ 29 ವರ್ಷಗಳಿಂದ ನಮ್ಮ ಜೊತೆಯಲ್ಲಿ ಈ ಇದಕ್ಕೆ ಪ್ರೋತ್ಸಾಹ ಮಾಡಿ ಪ್ರೋತ್ಸಾಹನೆ ಕೊಟ್ಟಂತ ಎಲ್ಲ ಸ್ನೇಹಿತರಿಗೆ, ಬಂಧುಗಳಿಗೆ, ಮಿತ್ರರಿಗೆ, ಸಹೋದರಿಗಳಿಗೆ, ಎಲ್ಲ ಸಂಘ ಸಂಸ್ಥೆಗಳಿಗೆ, ಎಲ್ಲ ವೈದ್ಯಕೀಯ ಶಿಬಿರಗಳಿಗೆ, ವೈದ್ಯಕೀಯ ತಂಡದವರಿಗೆ ನಾನು ನೆನೆಸ್ಕೊಳ್ಳೋ ನನ್ನ ಧರ್ಮದ ಜೊತೆಗೆ ಇವತ್ತು ನಮ್ಮ MS Ramaiah ಸುಪ್ರಸಿದ್ಧ ಟಾಪ್ 10 ಹಾಸ್ಪಿಟಲ್ಗಳಲ್ಲಿ ಒಂದಾದಂಥ MS Ramaiah medical ಕಾಲೇಜ್ನ ಅಸೋಸಿಯೇಟ್ ಡೀನ್ ಆದಂಥ ಸನ್ಮಾನ್ಯ ಹಿರಿಯರು, ನಮ್ಮ ಕರ್ನಾಟಕದ ಹುಲಿ ಅಂತ ಹೇಳಿದ್ರೆ ವೆಂಕಟಾಚಲಯ್ಯನವರು, ಲೋಕಾಯುಕ್ತ ಅವರ ಸನ್ಮಾನ್ಯ ಅವರ ಸುಪುತ್ರೇ ಸಮಾನ ಅಳಿಯರಾದಂಥ ಸನ್ಮಾನ್ಯ ನಮ್ಮ ರಮೇಶ್ ಸರ್ ಬಂದಿದ್ದಾರೆ, ಉದ್ಘಾಟನೆಯನ್ನು ಮಾಡಿದ್ದಾರೆ, ದೀಪ ಹಚ್ಚಿದ್ದಾರೆ. ಅವ್ರನ್ನ ನಾವು ನೆನೆಸ್ಕೊಳ್ಬೇಕಾದ್ ನಮ್ದೆಲ್ಲ ಕರ್ತವ್ಯ. ಈ ಇವತ್ತು ಯಶಸ್ಸಿಗೆ ಎಂಟೈರ್ ಎಲ್ಲ ಕಾರ್ಯಕ್ರಮವನ್ನ ಮಾಡಿಕೊಟ್ಟು ಸಹೋದ್ಯೋಗಿಗಳಲ್ಲಿ ಅವರೊಬ್ರು, ಮತ್ತೆ ನಮ್ಮ ಶ್ಯಾಮ್ ಸುಂದರ್ ಸರ್ ಅವರು, ಮತ್ತೆ ರೋಟರಿ ಕ್ಲಬ್ನವರು, ಲಯನ್ಸ್ ಕ್ಲಬ್ನವರು, ಮತ್ತೆ ಅದ್ರ ಜೊತೆಗೆ ನಮ್ಮ ಚಂದ್ರಶೇಖರ್ ಕಾಮತ್ ಸರ್ ಅವರು ಸಹ ನಮ್ಮ ರಾಮಯ್ಯ ಈ ಕಾಲೇಜ್ಗೆ ಇದಕ್ಕೆ ಬಂದಿದ್ದಾರೆ.
ಟ್ರಸ್ಟ್ ಮತ್ತು MS Ramaiah ಆಸ್ಪತ್ರೆಯ ಸಹಯೋಗದೊಂದಿಗೆ ಕಾಮಗೊಂಡಲ್ಲಿ ಅಶೋಕ್ ಅವರ ಸ್ಕೂಲಲ್ಲಿ ಬೃಹತ್ ತಪಾಸಣಾ ಶಿಬಿರವನ್ನು ಆಯೋಜಿಸಿದ್ದೀವಿ. ಇವತ್ತು ಸುಮಾರು 2250 ಜನರಿಗಿಂತ ಹೆಚ್ಚು ಜನ ಇವತ್ತು ಈ ಕ್ಯಾಂಪಲ್ಲಿ ಭಾಗವಹಿಸಿದ್ದಾರೆ. ಇದರಲ್ಲಿ ಸುಮಾರು ನಮಗೆ ಹೆಚ್ಚಿಗೆ ಕಂಡು ಬಂದಿದ್ದು ಕಣ್ಣಿನ ಪೇಷಂಟ್ಸು, ಮತ್ತು ಮೂಳೆ ವಿಭಾಗದ್ದು, ಕ್ಯಾನ್ಸರು, ಮತ್ತು ಜನರಲ್ ಫಿಸಿಷಿಯನ್ನು, ENT, ortho, heart patients ಎಲ್ಲ ಸುಮಾರು 21 ವಿಭಾಗಗಳು ಡಾಕ್ಟರ್ಸು, ಸುಮಾರು ಒಂದು 60ಕ್ಕಿಂತ ಹೆಚ್ಚು ವೈದ್ಯರು ತಂಡ ಇಲ್ಲಿ ಬಂದಿದೆ. ಎಲ್ಲ ಇವತ್ತು ಸ್ಕ್ರೀನಿಂಗ್ ಮಾಡಿದ್ದೀವಿ. ಇದರಲ್ಲಿ ಸ್ಕ್ರೀನಿಂಗ್ ಮಾಡಿ ಉಚಿತವಾಗಿ ಮೆಡಿಸಿನ್ಸ್ ಕೊಟ್ಟಿದ್ದೀವಿ. ಅದರ ಜೊತೆಗೆ ಹೆಚ್ಚಿನ ಚಿಕಿತ್ಸೆಗೆ ಬೇಕಾಗಿರುವಂಥವರು ಸುಮಾರು ಒಂದು 200, 220 ಪೇಷಂಟ್ಸು ಸೆಲೆಕ್ಟ್ ಆಗಿದ್ದಾರೆ. ಅವ್ರನ್ನೆಲ್ಲ ಮುಂದಿನ ದಿನಗಳಲ್ಲಿ ಶುಕ್ರವಾರ ನಾವು ಡೇಟ್ ಕೊಟ್ಟಿದ್ದೀವಿ. ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಅವರಿಗೆ ಚಿಕಿತ್ಸೆ ಕೊಡುವಂಥ ಕಾರ್ಯಕ್ರಮ ನಾವು ಹಮ್ಮಿಕೊಂಡಿದ್ದೀವಿ. ಇದ್ರ ಜೊತೆ ಮುಖ್ಯವಾಗಿ ಕೆಸಿ ಟ್ರಸ್ಟ್ ಅಶೋಕ್ ಸರ್ ಅವರು ಕೂಡ ನಮ್ಮ ಆಸ್ಪತ್ರೆಯ ಸಹಯೋಗದೊಂದಿಗೆ ಸೇರಿಕೊಂಡು MS Ramaiah ವತಿಯಿಂದ 70% ಡಿಸ್ಕೌಂಟ್ ಆಗ್ತಾ ಇದೆ. ಇನ್ನು 30% ಕೆಸಿ ಟ್ರಸ್ಟಿಂದ ಕೊಡ್ತೀವಿ ಅಂತೇಳಿ ಅವರು ಪ್ರಾಮಿಸ್ ಮಾಡಿದ್ದಾರೆ. ಇದು ಟೋಟಲಿ ಪೇಷಂಟ್ಗೆ ಫ್ರೀ ಆಗುವ ಒಂದು ಕಾರ್ಯಕ್ರಮನ ಇವತ್ತು ಹಮ್ಮಿಕೊಂಡಿದ್ದೀವಿ ಸರ್. ಇದರಿಂದ ತುಂಬ ಅನುಕೂಲ ಆಗಿದೆ. ಎಕ್ಸ್ಪೆಕ್ಟ್ ಮಾಡಿದಂಥ ಜನ ಬಂದಿದ್ದಾರೆ. ಮುಂದಿನ ದಿನಗಳಲ್ಲಿ ಇನ್ನೂ ಒಂದು ಕ್ಯಾಂಪ್ ಮಾಡಬೇಕು ಅಂತ ಹೇಳಿದ್ದಾರೆ. ಇದು ಲೋಕಲ್ ಜನಗಳಿಗೆ ಅನುಕೂಲ ಆಗಲಿ, ಬಡಬಗ್ರಿದ್ದಾರೆ, ಮಿಡಲ್ ಕ್ಲಾಸ್ ಇದ್ದಾರೆ, ತುಂಬ ಅನುಕೂಲ ಆಗುತ್ತೆ. ಈ ಕಾರ್ಯಕ್ರಮ ನಡಿಬೇಕು. ನನ್ನ ಕಡೆಯಿಂದ ಕೆಸಿ ಟ್ರಸ್ಟ್ ಮತ್ತು ಅಶೋಕ್ ಸರ್ ಕುಟುಂಬಕ್ಕೆ ಧನ್ಯವಾದಗಳು. ಹಾಗೆ ನಮ್ಮ MR Sitaram sir ಮತ್ತು ನಮ್ಮ ಎಲ್ಲ ರಾಮಯ್ಯ ವೈದ್ಯರು ತಂಡ, ಎಲ್ಲ ಸಿಬ್ಬಂದಿ ವರ್ಗದವರಿಗೆ ಧನ್ಯವಾದಗಳು ಹೇಳ್ತೀನಿ. Doctor Lakshmana, Ramaiah hospital.
Thank you.